ಹೇ ಹಾಲ್, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಅಷ್ಟೇ ಇದ್ದೀವಿ, ಆರಾಮಾಗಿದ್ದೀವಿ. And welcome back to my channel. ಮೊದಲನೇದಾಗಿ happy Mother's Day to all the beautiful and strong mothers out there. Mother's ಡೇಗೆ ಎಲ್ಲರೂ ಅವರ ಅಮ್ಮಂದ್ರಿಗೆ ವಿಶ್ ಮಾಡಿದ್ರ. ನಾನಂತೂ ನಮ್ಮ ಮಮ್ಮಿಗೆ ವಿಶ್ ಮಾಡಿದೆ. ಆ್ಯಂಡ್ ನನ್ನ ಮಗ ಕೂಡ ನನಗೆ ವಿಶ್ ಮಾಡ್ದ. ಆ್ಯಂಡ್ ಅವನ ಕಡೆಯಿಂದ ನಂಗೊಂದು ಕ್ಯೂಟ್ ಗಿಫ್ಟ್ ಸಿಕ್ತು, ನಾನು ತೋರಿಸ್ತೀನಿ ವಿಡಿಯೋಲ್ಲಿ. ನಮಗೆ ಅಫಿಷಿಯಲಿ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸರಿ ಬಿಸಿ ಇದೆ ಅಲ್ಲ ಅಂತ ಜಾಕೆಟ್ ಏನಾದರೂ ಮನೇಲಿ ಮರ್ತೋದ್ರೆ ಅಷ್ಟೇ, ಅವತ್ತೇ ಚಳಿ ಇರುತ್ತೆ. ಎಲ್ಲೇ ಹೋಗ್ಬೇಕಂದ್ರೂ ಇದು ಜಾಕೆಟ್ ಕಂಪಲ್ಸರಿ, ಏನೂ ಮಾಡೋಕ್ಕಾಗಲ್ಲ ಚಳಿಗಾಲ ಆಗೋವರೆಗೂ. ಭವಿನ್ ಬೆಳಗ್ಗೆ ಸೆವೆನ್ ತರ್ಟಿಗೆ ಸ್ಕೂಲ್ಗೆ ಹೋಗ್ತಾನೆ, ಹತ್ತುವರೆಗೆ ಮನೆಗೆ ಬರ್ತಾನೆ. ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಮನೆಗೆ ಬರೋದು. ಸೊ ಅವನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡೋದು ನಮ್ಮದೇ ಕೆಲಸ. ಸೊ ಹಿಂಗೆ ಹೋಗಿ ಬಿಟ್ಟು ಬರೋಷ್ಟರಲ್ಲಿ ಮತ್ತೆ ಎರಡೂವರೆ ಅವರ್ ಆಗೋಗಿರುತ್ತೆ. ಸೊ ಹೋಗಿ ನಾವೇ ಕರ್ಕೊಂಬರ್ಬೇಕು. ಹಾಗಾಗಿ ಅದೊಂದು ಅರ್ಧ ದಿನ ಅಲ್ಲೇ ಹೊಟ್ಟೋಗುತ್ತೆ ನಮಗೆ. ಸೊ ಈಗ ಬಂದು ನಾನು ಭವಿನ್ನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗ್ತಿದ್ದೀವಿ. ಇವತ್ತು ಭವಿನ್ನ ಸ್ಕೂಲಿಂದ ಪಿಕಪ್ ಮಾಡಕ್ಕೆ ಬಂದಿದ್ದೀವಿ. ಬನ್ನಿ ಹೋಗೋಣ.
ಏನು
ಏನು ಕೊಟ್ಟಿರೋದದು?
ಮದರ್ಸ್ ಡೇಗೆ.
ಬಾ. ಭವಿನ್ ಸ್ಕೂಲಲ್ಲಿ ಮದರ್ಸ್ ಡೇಗೆ ಅಂತಲೇ ಮಕ್ಕಳ ಕೈಯಲ್ಲಿ ಒನ್ ವೀಕ್ ಬಿಫೋರೇ ಪ್ಲ್ಯಾಂಟ್ಸ್ ಎಲ್ಲ ಕೊಟ್ಟು ಅವ್ರ ಕೈಯಲ್ಲೇ ಹಾಕ್ಸಿದ್ದಾರೆ ಅಂತೆ. ಸೊ ಮದರ್ಸ್ ಡೇ ಅಷ್ಟರಲ್ಲಿ ಅದು ಚೆನ್ನಾಗಿ ಜರ್ಮಿನೇಟ್ ಆಗಿ ಸ್ವಲ್ಪ ಪ್ಲ್ಯಾಂಟ್ಸ್ ಚಿಕ್ಕ ಚಿಕ್ಕದಾಗಿ ಬಂದಿತ್ತು. ಸೊ ಅದನ್ನು ಮದರ್ಸ್ ಡೇ ಗಿಫ್ಟಾಗಿ ಅವ್ರ ಅಮ್ಮಂದ್ರಿಗೆ ತೊಗೊಂಡೋಗಿ ಮನೆಗೆ ಕೊಡ್ಬೋದು. ಭವಿನ್ ಡೈಲಿ ಬಂದು ಹೇಳೋನು, ಅಮ್ಮ ನಾನು ಸೀಡ್ ಹಾಕಿದ್ದೀನಿ, ಅದು ಪ್ಲ್ಯಾಂಟ್ ಜಮ್ ಅಂದರೆ ಬರ್ತಾ ಇದೆ, ಇಷ್ಟೇ ಎಷ್ಟಿದೆ, ಸ್ವಲ್ಪ ದೊಡ್ಡದಾಗಿದೆ, ಡೈಲಿ ಅಪ್ಡೇಟ್ ಮಾಡೋನು. <laughs> ಸೊ ಅವ್ರಿಗೂ ಮಕ್ಳಿಗೂ ಒಂಥರ ಖುಷಿ, ಅವರು ಪ್ರಾಕ್ಟಿಕಲ್ ಆಗಿ ಆ ಗಿಡನೆಲ್ಲ ಹೇಗೆ ಬೆಳವಣಿಗೆ ಆಗುತ್ತೆ ಅಂತೆಲ್ಲ ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಇಷ್ಟ ಆಯಿತು ಈ ಥರ ಮಾಡಿಸಿದ್ರೆ ಮಕ್ಕಳಿಗೆ, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ ಹೇಗೆಲ್ಲ ಬರುತ್ತೆ ಪ್ಲ್ಯಾಂಟ್ಸ್ ಅಂತ.
ಅಮ್ಮ ನೋಡು, ಮೊದಲು ರೀತಿ ಇದ್ಲಲ್ಲ ಅಮ್ಮ, ಅವ್ರಿಗೆಲ್ಲ ಆಗುತ್ತೆ.
ಹ್ಞೂ ಹೌದು, ಚಿಕ್ಕ ಚಿಕ್ಕ ಮಕ್ಕಳದು.
ಚಿಕ್ಕ ಮಕ್ಕಳು.
ಇವತ್ತು ಮನೆಯಲ್ಲೇ ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ನಾನು ವನಿಲಾ ಐಸ್ ಕ್ರೀಮ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಟ್ರೈ ಮಾಡಬೇಕು ಅಂತಿದ್ರೆ ಮನೇಲಿ ಟ್ರೈ ಮಾಡ್ಬೋದು. ನಾನು ಅಷ್ಟೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ನನಗೂ ಗೊತ್ತಿಲ್ಲ. ಸೊ ಬನ್ನಿ ಟ್ರೈ ಮಾಡೋಣ, ಫ್ಲಾಪ್ ಆಗುತ್ತಾ ಅಥವಾ ಹಿಟ್ ಆಗುತ್ತಾ ರೆಸಿಪಿ ನೋಡೋಣ ಬನ್ನಿ. ತ್ರೀ ಇಂಗ್ರೀಡಿಯೆಂಟ್ಸ್ ಅಂದಲ್ಲ, ಒಂದು ಬಂದು ಕಂಡ ಇದು heavy cream, so next ingredient ಬಂದು ಕಂಡೆನ್ಸ್ಡ್ ಮಿಲ್ಕು, ನೆಕ್ಸ್ಟ್ ಬಂದು ವನಿಲಾ ಎಸೆನ್ಸ್. ಸೊ ಈ ಮೂರು ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡ್ಕೋಬೋದು ವನಿಲಾ ಫ್ಲೇವರ್ಡ್ ಐಸ್ ಕ್ರೀಮ್ನ. ಸೊ ಬನ್ನಿ ಹೇಗೆ ರೆಡಿ ಮಾಡೋದು ಅಂತ ನಾನು ಹೇಳ್ತೀನಿ ಸಿಂಪಲ್ ವೇಯಲ್ಲಿ. ನಾನು ಹೇಳೋ ಸ್ಟೆಪ್ಸ್ನ ಫಾಲೋ ಮಾಡಿ ಸಾಕು.
ಸೊ ನಾನು five hundred M L heavy cream ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸಾಫ್ಟ್ ಪೀಕ್ಸ್ ಬರೋವರೆಗೂ ವಿಪ್ ಮಾಡ್ಕೋಬೇಕು. ಸೊ ಬನ್ನಿ ವಿಪ್ ಮಾಡೋಣ ಈಗ. ನೋಡಿ, ಇಷ್ಟು ಸಾಫ್ಟ್ ಪೀಕ್ಸ್ ಬಂದರೆ ಸಾಕು. ಇನ್ನೂ ಜಾಸ್ತಿ ಮಾಡಿದ್ರೆ ಸ್ಟಿಫಾಗಿ ಆಗ್ಬಿಡುತ್ತೆ ಪೀಕ್ಸು. ಸೊ ಇಷ್ಟು ಸಾಫ್ಟಾಗಿದ್ದರೆ ಸಾಕು. ಸೊ ಈಗ ಒಂದು ಟೂ ಫಿಫ್ಟಿ ಎಮ್ ಎಲ್ ಆಗುವಷ್ಟು ಕಂಡೆನ್ಸ್ ಮಿಲ್ಕ್ ಆ್ಯಡ್ ಮಾಡೋಣ. ಕಂಡೆನ್ಸ್ ಮಿಲ್ಕ್ ಬೇಡ ಅಂದರೆ ಶುಗರು ಆ್ಯಡ್ ಮಾಡ್ಕೋಬೋದು, ಬಟ್ ಟೆಕ್ಸ್ಚರು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. Five hundred M L heavy ಕ್ರೀಮ್ಗೆ ಒಂದು ಟೂ ಫಿಫ್ಟಿ ಎಮ್ ಎಲ್ ಆಗೋಷ್ಟು. ಈ ಹೆವಿ ಕ್ರೀಮಲ್ಲಿ ಬಂದು ಒಂಚೂರು ಸ್ವೀಟ್ನೆಸ್ ಇರಲ್ಲ. ನಾನ್ ಡೈರಿ ವಿಪ್ಪಿಂಗ್ ಕ್ರೀಮ್ ಆದರೆ ಅದರಲ್ಲಿ ಸ್ವಲ್ಪ ಸ್ವೀಟ್ ಹಾಕಿರ್ತಾರೆ, ಬಟ್ ಇದು ಏನೂ ಇರಲ್ಲ, ಮೈಲ್ಡ್ ಕೂಡ ಇರಲ್ಲ ಸ್ವೀಟ್. ನೀವು ಸೊ ಎಷ್ಟು ಆ್ಯಡ್ ಮಾಡ್ಕೋಬೇಕೋ ಅಷ್ಟು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ sweet. So according to your taste ನೀವು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು ಸ್ವೀಟ್ನ. ಸೊ ನಾನು ಬಂದು two fifty M L of condensed milk use ಮಾಡ್ತಾಯಿದ್ದೀನಿ. ಸೊ ಈಗ ಒಂದು ಸರಿ ನೀಟಾಗಿ ಎರಡು ಮಿಕ್ಸ್ ಆಗೋ ಥರ ವಿಪ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಆಗಿದೆ ನೋಡಿ, ಸಾಕು ಇಷ್ಟು ಮಾತ್ರ ಆದರೆ. ಈಗ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳಿ. ಯಾಕಂದರೆ ವೆನಿಲಾ ಐಸ್ ಕ್ರೀಮ್ ಪ್ರಿಪೇರ್ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳಿ. ಸೊ I think ಸಾಕು ಅನಿಸುತ್ತೆ. ಈಗ ಜಸ್ಟ್ ಈ ಸ್ಪ್ಯಾಚುಲಲ್ಲೇ ನೀಟಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ರೆಡಿ ಮಾಡಿರುವಂಥ ಐಸ್ ಕ್ರೀಮ್ನ ಒಂದು ಏಟ್ ಏಟ್ ಕಂಟೈನರ್ ಅಥವಾ ಗ್ಲಾಸ್ ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಶಿಫ್ಟ್ ಮಾಡಿ ಒಂದು ಏಯ್ಟ್ ಟು ಟೆನ್ ಅವರ್ಸು ಅಥವಾ ಒಂದು ಓವರ್ ನೈಟೇ ರೆಫ್ರಿಜರೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ. ಸೊ ಆಗ ನಿಮಗೆ ಚೆನ್ನಾಗಿ ಸೆಟ್ ಆಗುತ್ತೆ next day ice cream. Ice cream ಮಾಡೋಕ್ಕೆ ಇದು ಇಂಪಾರ್ಟೆಂಟ್ ಸ್ಟೆಪ್ಪು. ಈ ಐಸ್ ಕ್ರೀಮ್ ರೆಡಿ ಆದಮೇಲೆ ಕ್ಲಿಂಗ್ ರ್ಯಾಪ್ ಬರುತ್ತಲ್ಲ, ಅದನ್ನು ನೀಟಾಗಿ ಐಸ್ ಕ್ರೀಮ್ ಮೇಲೆ ಟಚ್ ಆಗೋ ಥರ ಕವರ್ ಮಾಡಿ ರೆಫ್ರಿಜರೇಟ್ ಮಾಡಿ ಓವರ್ ನೈಟ್ ಬಿಟ್ಬಿಡಿ. ಸೊ that texture change ಆಗಲ್ಲ. ಈ ಕ್ರ್ಯಾಕಿ ಕ್ರ್ಯಾಕಿ ಥರ ಬರುತ್ತೆ ನೋಡಿ ಐಸ್ ಕ್ರೀಮ್ ಮೇಲೆ, ಅದೆಲ್ಲ ಆಗಲ್ಲ, ಸ್ಮೂತ್ ಟೆಕ್ಸ್ಚರ್ ಬರುತ್ತೆ ಈ ಕ್ಲಿಂಗ್ ರ್ಯಾಪ್ ಹಾಕೋದ್ರಿಂದ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ ಇದು ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲಿ. ಸೂಪರಾಗಿರೋ ವನಿಲಾ ಐಸ್ ಕ್ರೀಮ್ ಮನೇಲೇ ರೆಡಿ ಮಾಡ್ಕೊಬೋದು. ಯಾರಾದರೂ ಗೆಸ್ಟ್ ಬರ್ತೀನಿ ಅಂದಾಗ ನೀವು ಒಂದಿನ ಮುಂಚೆನೇ ಈ ಥರ ರೆಡಿ ಮಾಡಿ ಇಟ್ಕೊಂಡೆ ಮನೇಲೇ ಆರಾಮಾಗಿ ನೀವು ವನಿಲಾ ಐಸ್ ಕ್ರೀಮ್ನ ರೆಡಿ ಮಾಡಿ ಕೊಡ್ಬೋದು. ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸರಿ ಯಾರಾದರೂ. ಏನು ಇವಳು ಇಷ್ಟೆಲ್ಲ ಅಡುಗೆ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ, ನಾವು ತಿನ್ನೋಕ್ಕಲ್ಲ, ಫ್ರೆಂಡ್ಸ್ ಮನೆಗೆ ಇನ್ವೈಟ್ ಮಾಡಿದ್ವಿ. ಸೊ ಬರ್ತೀನಿ ಅಂತ ಹೇಳಿದರು, ಅದಕ್ಕೆ ಅಂತ ಅವ್ರಿಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ರೆಸಿಪೀಸ್ ಮಾಡಿದ್ದೆ. ಪೀಸ್ ಪಲಾವ್ ಮಾಡಿದ್ದೆ ಮತ್ತು ಮೇಥಿ ಮಟರ್ ಮಲಾಯ್ ಮಾಡಿದ್ದೆ, ಅದ್ರ ಕಾಂಬಿನೇಷನು. ಸೊ ಅದಕ್ಕೇ ಚಪಾತಿ ಮಾಡಿದ್ದೆ. ಸೊ ಡೆಸರ್ಟ್ ಏನಾದರೂ ಇರಬೇಕಲ್ಲ, ಅದಕ್ಕೆ ಬ್ರೌನಿ ವಿತ್ ಐಸ್ ಕ್ರೀಮ್ ನಾನೇ ರೆಡಿ ಮಾಡಿದ್ದೆ. ಬಟ್ ಬ್ರೌನಿ ಯಾಕೋ ಫ್ಲಾಪ್ ಆಯಿತು ಅಂತ ಅನಿಸ್ತು. ಸೊ ಅದಕ್ಕೆ ನಾನು ರೆಸಿಪಿ ಶೂಟ್ ಮಾಡಲಿಲ್ಲ. But vanilla ice cream taste ಮಾತ್ರ ಸೂಪರಾಗಿತ್ತು. ಸೇಮ್ ಅಂಗಡಿಯಲ್ಲಿ ತರೋ ಥರನೇ ಇತ್ತು ಟೇಸ್ಟು. ನಾನು ಹೇಗೆ ಬರುತ್ತೋ ಅಂದ್ಕೊಂಡೆ. ಸೊ ಯಾರಾದರೂ ಟ್ರೈ ಮಾಡಿ ಅಂದರೆ ಒಂದ್ಸರಿ ಟ್ರೈ ಮಾಡಿ. ಬಟ್ ಬ್ರೌನಿ ಯಾಕೋ ಈ ಸರಿ ಫ್ಲಾಪ್ ಆಯಿತು. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಇನ್ ಕೇಸ್ ಚೆನ್ನಾಗಿ ಬಂದರೆ ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ.
ಇದು ಬಂದು ವಾಟರ್ಮೆಲನ್ ಜ್ಯೂಸು. ಇದು ಕೂಡ ಅಷ್ಟೇ ರೆಸಿಪಿ ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ಸಮ್ಮರ್ಸ್ಗೆ ಚೆನ್ನಾಗಿರುತ್ತೆ. ನಮ್ಮ ಕಮ್ಯುನಿಟಿಯಲ್ಲಿ ದ ದಿನಾಗಲೂ ಏನಾದರೂ ಒಂದು ಆಗ್ತಾನೆ ಇರುತ್ತೆ. ಸೊ ಎಮರ್ಜೆನ್ಸಿಗೆ ಅಂತ ಪೊಲೀಸು, ಆ್ಯಂಬುಲೆನ್ಸು ಮತ್ತು ಫೈರ್ ಇಂಜಿನು ಡೈಲಿ ಬರ್ತಾನೆ ಇರುತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಬಂದಾಗ ಎದುರ್ಕೋತಿದ್ದೆ, ಏನಪ್ಪ ಇದು ಆ್ಯಂಬುಲೆನ್ಸ್ ಎಲ್ಲ ಬರುತ್ತೆ ಅಂತ. ಬಟ್ ಈಗ ಸ್ವಲ್ಪ ಕಾಮನ್ ಆಗಿ ಹೋಗಿದೆ, ಡೈಲಿ ಬರ್ತಾನೆ ಇರುತ್ತೆ. ಸೊ ಇವತ್ತು ಯಾರೋ ಎಮರ್ಜೆನ್ಸಿ ಇತ್ತು ಅಂತ ನೈನ್ ಒನ್ ಕಾಲ್ ಮಾಡಿ ಆ್ಯಂಬುಲೆನ್ಸ್ನ ತರಿಸ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಅಷ್ಟೇ, ಎಲ್ಲ ಇಂಡಿಪೆಂಡೆಂಟ್ ಆಗಿರ್ತಾರಲ್ಲ, ಆ ನೈನ್ ಒನ್ ಒನ್ ಕಾಲ್ ಮಾಡಿದ್ರೆ ಬಂದು ನೋಡಿ ಅವರೇ ಕರ್ಕೊಂಡು ಹೋಗ್ತಾರೆ. ಈ ಡ್ರಾಯಿಂಗ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನನ್ನ ಮಗ ನನಗೆ ಮದರ್ಸ್ ಡೇಗೆ ಅಂತ ಡ್ರಾ ಮಾಡಿ ಕೊಟ್ಟಿರೋದು. ಸೊ ಆ ರೋಸಸ್ ಇಟ್ಕೊಂಡಿದ್ನಲ್ಲ ಅದು ಅವನು, ಈ ಕಡೆ ಇರೋದು ಬಂದು ನಾನು. ಚೆನ್ನಾಗಿದೆ ಅಲ್ಲ ಕ್ಯೂಟಾಗಿ.
Wow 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 wow
ಸಾಕಾಗಲ್ಲೇನೆ ನಿನಗೆ?
ಹ್ಞೂ, ಚೆನ್ನಾಗಿದೆ.
ಎರಡು.
ಆಗುತ್ತೆ, ಕರೆಕ್ಟಾಗಿ ಆಗುತ್ತೆ.
ಬೆಲ್ಲೆಲ್ಲ.
No bell.
Y bell?
Why bell ಅಂತೆ. ಟಾರ್ಚರ್ ಕೊಡೋಕೆ ನಮಗೆ ಬೆಲ್ಲು.
ಹೇಳಿದಾರೆ
ಬೆಲ್ ಇಲ್ಲ, ಬಂದಿಲ್ಲ ತಾನೇ ಬೆಲ್ಲು?
ಇಲ್ಲ.
ಅಬ್ಬಾ.
ಹ್ಮ್ ಏ, ಇದು ಸ್ಟ್ಯಾಂಡು ಸ್ಟ್ಯಾಂಡ್ ಎಲ್ಲಿದೆ?
ಓ, ವಿತ್ ವಿತ್ ಏರು ಬಂದ್ಬಿಡೈತೆ.
ನೋಡಲ್ಲಿ. ಓ.
ಹ್ಮ್ ಹ್ಮ್.
ಏ ಇರಮ್ಮ, ಸೀಟ ಇದು ಮಾಡಲಿ.
ಆ, ಸೀಟೇ ಇಲ್ಲ, ಸೀಟೇ ಇಲ್ಲ.
ಸೂಪರ್ ಮಗನೇ, ಸೂಪರ್, ಸಕ್ಕತ್ತಾಗಿ ತುಳಿತಾ ಇದೆಯಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Take care.